ಮಗ ರೇಖಾ, ಏನು ಅಡುಗೆ ಮಾಡಿದ್ಯವ? ನಾಳೆ ಹೊತ್ತಾಯ್ತು ಮಗ, ಹೊಲ್ತ ಊಟ ತಗೋಬೇಕು. ಏನು ಸಾರು ಮಾಡಿದ್ಯವ? ನೋಡು, ಬಿರ್ಬಿರ್ನ ಆಗಿಲ್ಲ ಅಂದ್ರೆ ಅಡುಗೆ ಮಾಡವ ಜಲ್ದಿ. ಅತ್ತೆ, ಸೊಪ್ಪು ಹಾಕ್ಬಿಟ್ಟು ಬಸ್ ಸಾಂಬಾರು ಮಾಡಿದ್ದೀನಿ ಅತ್ತೆ. ಆಯ್ತು ಅಡುಗೆ, ಮುದ್ದೆ ಮಾಡ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಆಯ್ತು ಅತ್ತೆ, ಮಾಡ್ಕೊಂಡು ಬರ್ತೀನಿ. ಸರಿ ಮಗ, ಬಿರ್ಬಿರ್ನೆ ಮಾಡೋಗವ, ಅದಿಷ್ಟು ಹೊತ್ತಾಗದೆ. ಇನ್ನು ಹೊಸಿ ದನ ಹೊಲ್ತವು. ನಿಮ್ಮ ಮಾವ ಊಟ ತಕೋಗಿಲ್ಲ ಅಂತ ಆಲ ಹನ್ನೊಂದು ಗಂಟೆ ಆಯ್ತಾ ಬತ್ತು. ಹೋಗಿ ಬಿರ್ಬಿರ್ನೆ ಮಾಡೋಗಿ. ಏಕೆ ಮಗ, ರೋಜಾ ಇಲ್ವಾ? ಎಲ್ಗೋದ್ಲವ? ಅತ್ತೆ, ರೋಜಾ ಹಿಂದ್ಗಡೆ ಹಿತ್ಲಲ್ಲಿ ಪಾತ್ರೆ ತೊಳೆದಿದ್ದಾಳೆ, ಬಟ್ಟೆ ವಾಶ್ ಮಾಡ್ತಿದ್ದಾಳೆ ಅತ್ತೆ. ಸರಿ ಆಯ್ತು ಹೋಗೋ, ಬಿರ್ಬಿರ್ನೆ ಮಾಡೋಗೋ ತಾಯಿ, ಅದೆಷ್ಟು ಹೊತ್ತಾಗದೆ, ಹೋಗಿ ಮಾಡೋಗವ. ಸರಿ ಅತ್ತೆ, ಆಯ್ತು. ಸುಬ್ಬಕ್ಕ, ಏನ್ ಮಾಡ್ತಿದ್ರಿ? ಏನ ಆ ಕಡೆಗೆ ಬರ್ನಿಲ್ವಲ್ಲಕ್ಕ ಮನೆ ಕಡೆಗೆ? ಬರ್ತಾರೆ ಬರ್ತಾರೆ ಅಂತ ಕಾಯ್ಕೊಂಡಿನಿ, ಬರ್ನಿಲ್ವಲ್ಲಕ್ಕ ಆ ಕಡೆಗೆ. ನೆನೆ ಹೊಲ್ ತಗೊಂಬಂದಿದ್ದಿಲ್ಲ, ಅಲ್ಲೋ ನೋಡ್ದೆ, ಅದಕ್ಕೆ ಇಲ್ಲಿಗೆ ಬಂದೆ ಕನಕ. ಯಾಕೆ ತಾಯಿ, ಏನ್ ಸಮಾಚಾರ? ಇಲ್ಲಿ ಗಂಟ ಬಂದ್ಬಿಟ್ಟಲ್ಲ, ಏನವ? ಅಯ್ಯೋ ಅಕ್ಕ, ನಿಮ್ನೆ ನೋಡೋದ ಅಂತ ಬಂದೆ ಕನಕ. ಆ ಕಡೆಗೆ ಮನೆ ಕಡೆಗೂ ಬಂದಿಲ್ವಲ್ಲ, ಹಂಗೆ ಮಾತಾಡ್ಸ್ಕೋಬೋದ ಅಂತ ಬಂದೆ. ಊಟ ಆಯ್ತಕ್ಕ? ಇನ್ನೂ ಇಲ್ಲ ಕಣವ, ಈಗ ಮುದ್ದೆ ಮಾಡ್ತಾ ಇದ್ದಾಳಂತೆ ಬಸ್ಸಾರು ಮಾಡ್ಬಿಟ್ಟು, ಇನ್ನೂ ಆಗಿಲ್ಲ ತಾಯಿ. ನಿಂದಾಯ್ತವ? ಹ್ಞೂ ಕನಕ, ಈ ಊಟ ಆಯ್ತು. ಉಪ್ಪು ಸಾಂಬಾರು ಮಾಡಿದ್ದೆ, ಸೊಪ್ಪು ಹಾಕ್ಬಿಟ್ಟು ಈ ಊಟ ಮಾಡ್ಕೊಂಡು ಹಂಗೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ ಕನಕ. ಆಯ್ತು ನಂದು ಊಟ. ಅಯ್ಯೋ ಸಾ ತಾಯಿ, ಉಪ್ಪು ಸಾಂಬಾರು ಚಂದಕ್ಕಂತ ಹೇಳು. ಈಗ ಏನು ಆ ಸಾರು ನಾಷ್ಟ ಗಿಷ್ಟ ಅಂತ ಏನು ತಿಂದಿ? ಈಗ ಅನ್ನ ಸಾರು ಮುದ್ದೆಗೆ ಉಪ್ಪು ಸಾಂಬಾರು ಹೊಸ ಚೆನ್ನಾಗಿರ್ತದೆ. ಸೊಪ್ಪು ಹಾಕ್ಬಿಟ್ಟು ಉಪ್ಪು ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ ಕಣವ. ನೀನು ಆ ಸಾರು ಇಚ್ಛೆ ಕೊಡಕ್ಕಿಲ್ಲ ಅಂತ ಹೇಳು. ಏನು ಸಮಾಚಾರ ತಾಯಿ, ಇಲ್ಲಿ ಗಂಟ ಬಂದಿದ್ದೀರಾ? ಹಾಂ, ನಾನೇ ಬರಲಿ ಅಂತಿದ್ದೆ, ಇವತ್ತೇನು ಹೊಡಿಕ ಬಂದ್ಬಿಟ್ಟಿದಿಲ್ಲ, ಏನು ಸಮಾಚಾರ? ಏನಾದ್ರು ಬೇಕಿತ್ತ ಮಗ? ಅಯ್ಯೋ ಅಕ್ಕ, ಏನೂ ಇಲ್ಲ, ನಮ್ಮ ಹೊಟ್ಟೆ ತೊಡಗಲ್ಲ ಅವನಲ್ಲ. ಹಾ, ಅವತ್ತು ಆ ಸುಬ್ಬಣ್ಣ ಹೊಲ್ತಾವ್ ಸಿಕ್ಕಿದ್ದಾಗ ಹೇಳ್ತಂತೆ, ನಮ್ಮ ಅಂಟೆವಳು ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದು ಹೊಸಿ ಚೆನ್ನಾಗಿತ್ತಿಲ್ಲ ಅಂತ. ಆ ಇವತ್ತು ನಮ್ಮ ಹೊಟ್ಟೆ ಹಿಡ್ಕೊಂಡ್ ಕೂತಾನೆ ಕನಕ, ಅದ್ಯಾವ್ದೋ ಪುದೀನ ಕಬಾಬ್ ಅಂತೆ, ಪುದೀನ ಕಬಾಬ್ ಮಾಡು ಮಾಡು ಅಂತ ಹಿಡ್ಕೊಂಡ್ ಕೂತಾನೆ ಕನಕ. ಒಂದ್ ಕೆಜಿ ಚಿಕನ್ ತಂದು ಮಾಡ್ಬಿಟ್ಟು ಆ ಪುದೀನ ಚಿಕನ್ ತಗೊಂಬಮ್ಮ, ಪುದೀನ ಚಿಕನ್ ಮಾಡು ಮಾಡು ಅಂತ ಹಿಡ್ಕೊಂಡ್ ಕುಂತಾನೆ ಕನಕ. ಅದೇನಕ್ಕ ಮಾಡೋದು ಪುದೀನ ಕಬಾಬ್ ಅಂತಲ್ಲ, ನನಗೆ ಬೇರೆ ಮಾಡಿ ಬರೀಕ್ಲ. ಅದಕ್ಕೆ ನಿಮ್ ಕೇಳದ ಕೇಳದ ಅನ್ಕೊಂಡು ನೋಡ್ದೆ, ಬರ್ನೇಬಲ್ಲ, ಅದಕ್ಕೆ ಇಲ್ಲಿಗೆ ಬಂದ ಕನಕ. ಹೆಂಗಕ್ಕ ಮಾಡೋದು ಪುದೀನ ಕಬಾಬ? ಅಯ್ಯೋ, ಅದೇ ಒಂದು ಮಾಡೋದು ಗನವ ತಾಯಿ, ಬೆಳ್ಳುಳ್ಳಿ ಕಬಾಬ್ ಥರನೇ. ಅದಕ್ಕೂ ಇದಕ್ಕೆ ಪುದಿ ಪುದೀನ ಸೊಪ್ಪ ಜಾಸ್ತಿ ಹಾಕೋದು. ಬೆಳ್ಳುಳ್ಳಿ ಕಬಾಬ್ ಥರನೇ ಮಾಡೋದು, ಸ್ವಲ್ಪ ಪುದೀನ ಸೊಪ್ಪ ಒಂದು ಸ್ವಲ್ಪ ಜಾಸ್ತಿ ಹಾಕೋದು ತಾಯಿ. ಅದೇ ಪುದೀನ ಪ ಕಬಾಬು. ಅದೇ ಯಾವ ದೊಡ್ಡ ಸುದ್ದಿಯಾ? ಹಾಂ, ಒಂದು ಒಂದು ಕೆ ಜಿ ಚಿಕನ್ಗೆ ಹಾಂ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತಕೋ, ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ ಹಾಕ್ಬಿಟ್ಟು ಒಂದು ಚಿಕ್ಕ ಒಂದು ಸಣ್ಣ ಕಟ್ಟಲ್ಲಿ ಒಂದು ಕಟ್ಟ ಪುದೀನ ಸೊಪ್ಪು ಹಾಕೊಂಡು ಸಣ್ಣಕ್ಕೆ ಹೆಚ್ಕೊಬಿಟ್ಟು ತಾಯಿ, ಶುಂಠಿ ಬೆಳ್ಳುಳ್ಳಿ ಎಲ್ಲನ ಹಾಕ್ಬಿಟ್ಟು ಅದಕ್ಕೆ ಮಿಕ್ಸಿ ಜಾರಲ್ಲಿ ಹಾಕೊಂಡು ರುಬ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಚಿಕನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಾಯಿ, ಎಣ್ಣೆಗೆ ಹಾಕ್ಬಿಟ್ಟು ಕರಿಯೋದು ಅಷ್ಟೇ ಪುದೀನ ಕಬಾಬು. ಅಯ್ಯ, ಅದು ಒಂದು ಗನವ.
ಮಾಡ್ಕೊಡೋಗು ತಾಯಿ, ತಿನ್ಲಿ. ಇನ್ನೇನು ಮಾಡಿಯೇ? ನೆನ್ಸ್ಕೊಂಡು ಕೂತ್ಕೋತಾರಲ್ಲ, ಏನು ಬೋಸಡಿ ಹೆಂಗ್ಸರು ನೆನ್ಸ್ಕೊಳಿಕ್ಲ ಹಂಗೆ ನೆನ್ಸ್ಕೊಂಡು ಕೂತ್ಕೋತಾವೆ. ಇನ್ನೇನು ಮಾಡಿ ತಾಯಿ, ಮಾಡ್ಕೊಡೋಗ ತಾಯಿ, ಮಗಳವಳಲ್ಲ, ಮಾಡ್ಕೊಡೋಗು ತಿನ್ಲಿ ಪಾಪ. ಅಷ್ಟೇ ಅಕ್ಕ. ಅಯ್ಯೋ, ನಾನು ಮಾಡಿದ್ ಬೇರೆ ಬರೋಲ್ಲ, ಇದು ಬೇರೆ ತಂದು ನೆನ್ಸ್ಕೊಂಡು ಕುಂತನ್ಲಕ್ಕ. ಹಾ, ನಾನು ಚಿಕನ್ ಸಾರು ಮಾಡ್ಕೊಡ್ತೀನಿ ಅಂದಿನಿ, ಬೇಡವಂತೆ ಅವನಿಗೆ ಪುದೀನ ಕಬಾಬೇ ಬೇಕಂತೆ. ನಾನು ಬೇರೆ ಮಾಡಿಕ್ ಬರೀಕ್ಲ ಏನೂ ಇಲ್ಲ, ಹೆಂಗೆ ಮಾಡೋದಂತ ಹಂಗೆ ಕೇಳ್ಕೊಂಡು ಹೋಗೋದ ಅಂತ ಬಂದೆ ಕನಕ. ನೀವು ಆ ಕಡೆ ಬಂದಿರೇನೋ ಅಂತ ನೋಡಿದೆ, ಬರ್ನಿಲ್ವಲ್ಲ, ಅದಕ್ಕೆ ನಾನೇ ಒಂದು ರೌಂಡ್ ಹಂಗೆ ಕೇಳ್ಕೊಂಡು ಹೋಗೋದ ಮಾತಾಡ್ಸ್ಕೊಂಡು ಅಂದ್ಬಿಟ್ಟು ಬಂದೆ ಕನಕ. ಮನೆ ತೇವಸಿ ಕೆಲಸ ಇತ್ತು ಕಣವ, ಆ ಕಡೆಗೆ ಬರೀಕೆ ಆಗ್ಲಿಲ್ಲ. ಮನೆ ತಾವ ಕೆಲಸ ಇತ್ತಲ್ಲ, ಹಂಗೆ ಊಟ ತಗೋಬೇಕಂತೆ. ಯಾರೆಷ್ಟು ಹೊತ್ತಾದ್ರೂ ಬಂದಿಲ್ಲ ನಿಮ್ಮ ಸುಬ್ಬಣ್ಣ. ಆ ನೋಡ್ಬೇಕು, ಹೊಲ್ತಾಗೆ ತಗೋತೀನಿ ಊಟವ. ಬಂದಿಯಾ? ದನಗೆ ನಡ್ಕಂಡು ಹೊಲ್ದಿಗೆ ಹೋಗದ? ಊಟ ಮಾಡ್ಕೊಂಡು ಬಾ ತಾಯಿ, ಹೋಗದ ಬಾ. ಬಿಸಿ ಹಿಟ್ಟಾಗಿದೆ ಹೊಸಿ ಊಟ ಮಾಡುವೆ ಬಾ ತಾಯಿ, ಕೈ ಕಾಲು ತೊಳ್ಕೊ, ಹೊಸಿ ಊಟ ಮಾಡುವೆ. ಅಯ್ಯೋ ಆಯ್ತು ಕನಕ, ಈಗ ತಾನೇ ಊಟ ಮಾಡ್ಬಿಟ್ಟು ಹಂಗೆ ಕೈ ತೊಳ್ಕೊ ಬಂದೆ, ಈಗ ತಾನೇ ಆಯ್ತು. ಇನ್ನು ನಾನು ನಿಮ್ಮ ಹೊಟ್ಟೆಲಿ ಊಟ ಮಾಡಿದ್ದೀನ? ಊಟ ಮಾಡ್ತೀನಕ್ಕ, ಹಂಗೆ ಕೇಳ್ಕೊಂಡು ಹೋಗೋದಂತ ಬಂದೆ ಕನಕ, ಈಗ ತಾನೇ ಊಟ ಆಯ್ತು. ಮಾಡಿ ಅಕ್ಕ, ಹೋಗು ಊಟ ಮಾಡೋಗಿ, ನಾಳೆಷ್ಟು ಹೊತ್ತಾಗದೆ ಹೋಗಕ್ಕೆ ಊಟ ಮಾಡಿ. ಹೊಲ್ದಿಗೆ ಗಿಲ್ದಿಗೆ ಬಂದಿಯವ್ವ? ಹಾಂ, ದನ ಏನ ನಿಮ್ಮ ಹೊಟ್ಟೆ ನಡ್ಕೊಂಡು ಹೋದ್ನೋ, ನೀನೇ ಬಂದಿಯ ದನಿಗೆ? ಇನ್ನು ಬಿಟ್ಟಿಲ್ಲಕ್ಕ ದನ ಮನೆ ತವೇ ನೋಡ್ಬೇಕು, ನಮ್ಮ ಹೊಟ್ಟೆ ತೊಡಗಲ್ಲ ನಂಗೆ ಹೋಗಂತೀನಿ. ಇಲ್ದ್ರ ಮಾಡ್ಕೊಳ್ಳಿ ಅವನೇ, ನಾನು ಯಾವ ಕಬಾಬ್ ಮಾಡಿಕ್ಲೆ ಏನೂ ಇಲ್ಲ. ದನ ಆಟ್ಕೊಂಡು ಹೋದ್ರೆ ಮಾತ್ರ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡಿಕ್ಲ ಕನಕ. ನೋಡ್ತೀನಿ ಏನಂದನ. ಸರಿ ತಾಯಿ ಬಾ, ಕಾಫಿನಾರ ಕುಡುವೆ, ಟೀನಾರ ಕಾಫಿನಾರ ಕುಡುವೆ ಬವ್ವ. ಊಟ ಮಾಡಿ ನಿಂತಿ, ಇಷ್ಟು ಇಷ್ಟು ದೂರ ಬಂದಿದ್ಯೆ ಬವ್ವ, ಟೀನಾರ ಕುಡುವೆ. ಅಯ್ಯೋ ಬೇಡ ಕನಕ, ಈಗ ತಾನೇ ಊಟ ಮಾಡೀನಿ, ಟೀ ಅಂತದ್ದು. ಹೋಗಿ ಊಟ ಮಾಡೋಗಿ ಸುಮ್ಮನೆ ಎಷ್ಟೊತ್ತಲ್ಲಿ ನಿಮ್ಗೆ ಬೇರೆ ಕೆಲಸ. ಹಾಂ, ಅಲ್ಲೇ ಹೊತ್ತಾಗದೆ ಅಂತೀರಿ, ಹೊಲ್ತಕ್ಕೆ ಬೇರೆ ಊಟ ತಗೋಬೇಕು ಅಂತೀರಿ. ಹೋಗಕ್ಕೆ ಊಟ ಮಾಡಿ. ನಾನು ಹೋಗಿ ಈಗ ಊಟ ಮಾಡ್ಕೊ ಬಂದೆ ಕಣ, ಯಾವ ಟೀ ಬೇಡ ಏನು ಬೇಡ, ಹೋಗಕ್ಕೆ ಊಟ ಮಾಡೋಗಿ. ಸರಿ ತಾಯಿ ಆಯಿತು, ಹೊಲ್ದಿಗೆ ಬಂದರೆ ಬವ್ವ, ಹೊಲ್ದಿಗೆ ಬಾಲೇ ಇರ್ತೀನಿ. ಸರಿ ಸುಬ್ಬಕ್ಕ ಆಯಿತು, ಹೊಲ್ದಿಗೆ ಬಂದರೆ ಬರ್ತೀನಿ ಬಿಡಿ ನಿಮ್ಮ ಹೊಲ್ದಿಗೆ. ಸರಿ ಅಕ್ಕ ಬರ್ತೀನಿ, ಗೊತ್ತಾಯ್ತು. ಅಲ್ಲೇ ಹನ್ನೊಂದು ಗಂಟೆ ಮೇಲಾಗದೆ, ಹೋಗಿ ಊಟ ಮಾಡೋಗಿ, ಬರ್ತೀನಿ ನಾನು. ಅಲ್ಲ ಈ ತೊಡಗಲ್ಲ, ಹಾಂ, ಬಾಯಿ ಮುಚ್ಕೊಂಡು ಬೆಳ್ಳುಳ್ಳಿ ಕಬಾಬ್ ಮಾಡ್ಸ್ಕೊಂಡು ತಿಂದವನು ಬಾಯಿ ಮುಚ್ಕೊಂಡಿರ್ಬೇಕು ತಾನೆ. ಊರವ್ರಿಗೆಲ್ಲ ಯಾಕೆ ಸಾರ್ತಾ ಇದ್ದಾನು, ಟಾಮ್ ಟಾಮ್ ಹೊಡಿತಾ ಇದ್ದಾನ? ಹಾಂ, ನಿನ್ನ ಮಕ್ ಬೆಂಕಿ ಹಾಕೋನು. ಹಾಂ, ಬರ್ಲಿ ಮಾಡ್ತೀನಿ ಇವತ್ತು ಮನೆಗೆ, ಎಲ್ರಿಗೂ ಸರ್ಕೊಂಡು ನಿಂತಿದ್ದಾನ. ಹಾಂ, ಬಾಯಿ ಮುಚ್ಕೊಂಡು ತಿನ್ಕೊಂಡಿರ್ದಂತೆ. ಓ, ನಾನು ನಿನಗೆ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡ್ನೆ ಬರ್ದಾಗಿತ್ತು, ಏನೋ ಕೇಳ್ತಾನಲ್ಲ ಅಂತ ಮಾಡಿಕೊಟ್ರೆ ಊರವ್ರಿಗೆಲ್ಲ ಸಾರ್ತಾ ಕೂತಾನೆ ಇದ್ದಾರೆ ನನ್ನ ಮಗ. ಬರ್ಲಿ ಇವತ್ತು ಮನೆಗೆ ಮಾಡ್ತೀನಿ ಅವನಿಗೆ. ಎಲ್ಲರೂ ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ರಪ್ಪ, ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.